Parimala Jaggesh food and nutrition ಕ್ಷೇತ್ರದಲ್ಲಿ Alamirap Nutrition ಸಂಸ್ಥೆಯ ಮೂಲಕ ತನ್ನದೇ ಛಾಪು ಮೂಡಿಸುತ್ತಿರುವವರು ಪರಿಮಳ ಜಗ್ಗೇಶ್. ಸರಿಯಾದ ಆಹಾರ ಕ್ರಮಗಳ ಮೂಲಕ ಉತ್ತಮ ಜೀವನ ಶೈಲಿಯನ್ನು ಕಂಡುಕೊಳ್ಳುವ ವಿಧಾನಗಳನ್ನು ಎಲ್ಲರಿಗೂ ತಲುಪಿಸುವ ಉದ್ದೇಶ ಹೊತ್ತ ಪರಿಮಳ ಪಾಸಿಟಿವ್ ಲೈಫ್ ಕೋಚಿಂಗ್ ವಿಷಯಗಳಲ್ಲೂ ಪರಿಣಿತರು. ಇಪ್ಪತ್ತಾರನೇ ವಯಸ್ಸಿನಲ್ಲಿ ತಮಗೆ ಟೈಪ್ ಟು ಡಯಾಬಿಟಿಸ್ ಆಗಿದೆಯೆಂದು ಕಂಡುಬಂದಾಗ ಆ ವಿಷಯದ ಆಳಕ್ಕಿಳಿದು ಪರಿಹಾರವನ್ನು ಕಂಡುಕೊಳ್ಳುತ್ತಲೇ ಸುತ್ತಮುತ್ತಲಿನವರಿಗೂ ಅದೇ ರೀತಿಯ ಪರಿಹಾರಗಳನ್ನು ಸೂಚಿಸುತ್ತಾ ಬಂದರು.
ಕ್ಯಾಶುಯಲ್ ಆಗಿ ಒಂದು ಬ್ಲಡ್ ಟೆಸ್ಟಿಗೆ ಹೋದಾಗ ಬಂದಂಥ ರಿಸಲ್ಟಲ್ಲಿ ಗೊತ್ತಾಯಿತು it is type two diabetic.
ಅವರ ಸೂಚನಾ ಕ್ರಮಗಳು ಸಫಲವಾದುದನ್ನು ಕಂಡು ಪರಿಮಳ Alamirap Nutrition ಹೆಸರಿನ ಸಂಸ್ಥೆಯನ್ನು ಕಟ್ಟಿ ತಮ್ಮ ಕಾರ್ಯಪರಿಧಿಯನ್ನು ವಿಸ್ತರಿಸಿಕೊಂಡರು. ತಮ್ಮ ಆರೋಗ್ಯ ಸಮಸ್ಯೆಯನ್ನು ಆಳವಾಗಿ ಅಭ್ಯಸಿಸುತ್ತಲೇ certified nutrition coach, certified weight management specialist, California Institute of Integral ಸ್ಟಡೀಸ್ನಿಂದ health and wellness coach ಹೀಗೆ ಹಲವು ಪದವಿಗಳನ್ನು ಪಡೆದಿದ್ದಾರೆ. ಇದೀಗ ನ್ಯೂಟ್ರಿಷನ್ ವಿಷಯಗಳಲ್ಲಿ ನುರಿತ ತಜ್ಞೆ ಪರಿಮಳ ಅವರ ಸಾಧನೆಗಳಿಗೆ ಗೌರವ ಡಾಕ್ಟರೇಟ್ ಪದವಿ, ಎರಡು ಸಾವಿರದ ಹದಿನೆಂಟರ India's top fifty emerging icons ಮೊದಲಾದ ಗೌರವಗಳು ಸಂದಿವೆ. ನ್ಯೂಟ್ರಿಷನ್ ಅಷ್ಟೇ ಅಲ್ಲದೆ ಪಾಸಿಟಿವ್ ಲೈಫ್ ಕೋಚಿಂಗ್ನಲ್ಲೂ ಪರಿಣತಿ ಪಡೆದಿರುವ ಪರಿಮಳ ಅವರ ಆಸಕ್ತಿಗಳು ವಿಶೇಷವಾದವು. Racing, drag racing, paradiving, parachute jumping, zip lining ಹೀಗೆ ಇವರ ಅಡ್ರಿನಲಿನ್ ರಶ್ ಕೊಡುವ ಸಾಹಸ ಕ್ರೀಡೆಗಳು ಪರಿಮಳರಿಗೆ ಅಚ್ಚುಮೆಚ್ಚು. ಇದೀಗ ರೈಫಲ್ ಶೂಟಿಂಗ್ನಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ.
Parimala Jaggesh ಅವರ ಪತಿ ಜಗ್ಗೇಶ್ ಕನ್ನಡದ ಹೆಸರಾಂತ ನಟರು, ಜನಪ್ರಿಯ ರಾಜಕಾರಣಿ. ಇವರಿಬ್ಬರ ಮಕ್ಕಳು ಗುರುರಾಜ್ ಮತ್ತು ಯತಿರಾಜ್ ಕೂಡ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಎದುರಾದ ಸವಾಲನ್ನು ಸ್ಫೂರ್ತಿದಾಯಕವಾಗಿ ಎದುರಿಸುತ್ತಾ ಸದಾ ಹೊಸತೊಂದನ್ನು ಸಾಧಿಸಬೇಕೆನ್ನುವ ಮಹತ್ವಾಕಾಂಕ್ಷಿ, ಸದಾ ಹಸನ್ಮುಖಿ, nutritionist, adventure loving entrepreneur Parimala Jaggesh Maadhyama Aneka ಪ್ರಸ್ತುತಪಡಿಸುವ ವೆಬ್ ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಪ್ರವೃತ್ತಿಗಳ ಕುರಿತು ಮಾತನಾಡಿದ್ದಾರೆ.